ಇನ್ನು ಗುರುಜಿ, ಈ ಶಂಕುಗಳ ಪೂಜೆ ಯಾವ ರೀತಿ ಮಾಡಬೇಕು ಅಂದರೆ ದೇವ್ರ ಮನೆಯಲ್ಲೇ ಎಲ್ಲರೂ ಕೂಡ ಶಂಕುಗಳನ್ನು ಕೂಡ ಇಡ್ತಾರೆ, ಸೊ ಇಡಬಹುದಾ? ಆ್ಯಂಡ್ ಇದಕ್ಕೇನಾದರೂ ವಿಶೇಷವಾಗಿ ಪೂಜೆ ಮಾಡಬೇಕಾಗಿದೆಯಾ? ಸೊ ಯಾವ ದಿನ ಯಾವ ಹೊತ್ತು ಅಂತ ಏನಾದರೂ?
ವಿಶೇಷವಾಗಿ ಶಂಕುಗೆ ಸಂಬಂಧಪಡುವಂತಹ ಅಂದರೆ ಯಾವುದೇ ಒಂದು ವಿಗ್ರಹಗಳನ್ನು, ಸ್ವಾಮಿಯ ವಿಗ್ರಹಗಳನ್ನು ಅರ್ಧ ಅಡಿಗಿನ ಮೇಲ್ಪಟ್ಟಷ್ಟು ಒಂದು ಪೂಜಾ ಗದಿನಲ್ಲಿ ಇಡಬಾರದು ಅನ್ನುವಂಥದ್ದು ಹೇಗಿದೆಯೋ ಹಾಗೆಯೇ ಈ ಶಂಕುಗೆ ಸಂಬಂಧಪಡುವಂತಹ ಸೈಜ್ ಇಲ್ಲ ಮತ್ತು ಗಾತ್ರ ಇಲ್ಲ ಮತ್ತು ವಿಧಾನಗಳಿಲ್ಲ. ಯಾವ ಶಂಕು ಆದರೂ ತರಬಹುದು. ಒಂದೊಂದು ಶಂಕುಗೆ ಒಂದೊಂದು ವಿಧಾನಗಳಿರ್ತವೆ, ಒಂದೊಂದು ಶಂಕುಗೆ ಒಂದೊಂದು ಪ್ರಭಾವ ಇರ್ತೈತೆ, ಒಂದೊಂದು ಶಂಕುಗೆ ಒಂದೊಂದು ಚೈತನ್ಯ ಇರ್ತೈತೆ. ಹಾಗೆಯೇ ಯಾವ ಶಂಕು ಆದರೂ ತರಬಹುದು. ತರಬೇಕಾಗಿರುವಂತಹ ವಿಧಾನ ವಿಶೇಷವಾಗಿ ಈ ಶಂಕು ಬಗ್ಗೆ ಮಹಾತ್ಮ ಗೊತ್ತಿಲ್ಲದೆ ಇರೋರು ಏನು ಮಾಡಬೇಕು ಅಂತಂದರೆ ಧನುರ್ಮಾಸದಲ್ಲಿ ತಂದಿಟ್ಕೊಳ್ಳಿ ಮನೆಗೆ. ಧನುರ್ಮಾಸದಲ್ಲಿ ತಂದಿಟ್ಕೊಳ್ಳಿ, ತೀರ್ಥಕ್ಷೇತ್ರದಿಂದನೇ ತರಿಸ್ಕೊಳ್ಳಿ. ಆನ್ಲೈನಲ್ಲಿ ಆರ್ಡ್ರ್ ಮಾಡಿಕೊಂಡು ತಂದುಕೊಂಡ್ರೆ ಅದು ಖಂಡಿತವಾಗ್ಲೂ ಕೂಡ ನಮ್ಗೆ ಅಷ್ಟು ಫಲ ಕೊಡೋದಿಲ್ಲ. ಒರಿಜಿನಲ್ಲಿ ಸಿಗ್ಬೋದು ಅಥವಾ ಡೂಪ್ಲಿಕೇಟ್ ಸಿಗ್ಬೋದು, ಅದು that's not A matter. ಏನಪ್ಪ ಅಂತಂದರೆ ಶಂಕುನ ನಮ್ಮ ಅಕ್ಷರ ಸಹ ನಮಗೆ ಫಲ ಕೊಡಬೇಕು ಅಂತಂದರೆ ನಾವು ಕೈ ಮುಟ್ಟಿ ಅದನ್ನು ಪರ್ಚೇಸ್ ಮಾಡಬೇಕು. ನಾವು ಕೈ ಮುಟ್ಟಿ ಅದನ್ನು ಒರೆಸಿ ಮನೆಗೆ ತಂದು ಸಂಪೂರ್ಣವಾಗಿ ವಿಭೂತಿನಲ್ಲಿ, ವಿಭೂತಿ ಪೌಡ್ರ್ ಏನಿರುತ್ತೋ ವಿಭೂತಿನಲ್ಲಿ ಸಂಪೂರ್ಣವಾಗಿ ಅದನ್ನು ಮುಳುಗಿಸಿ ಇಟ್ಟಿದ್ದು ಒಂದು ದಿನ ಪೂರ್ತಿ. ತದನಂತರ ಅದನ್ನು ತೊಳೆದು ಮತ್ತು ಪ್ರತಿದಿನ ನೀರು, ಒಂದು ಸ್ಪೂನ್ ಹಾಲು ಮತ್ತು ಒಂದು ಸ್ಪೂನ್ ಅರಿಶಿನ ಮತ್ತು ಪಚ್ಚ ಕರ್ಪೂರ ಅನ್ನುವಂಥದ್ದು ಅದರೊಳಗಡೆ ಹಾಕಿ ಒಂಬತ್ತು ದಿನಗಳ ಕಾಲ ನೆನೆಸಿಟ್ಟು ತದನಂತರ ಪ್ರತಿದಿನ ಒರೆಸಿ ಅದನ್ನು ವಿಭೂತಿನಲ್ಲಿ ಒರೆಸಿ ತದನಂತರ ಹನ್ನೊಂದನೇ ದಿನದಿಂದ ಸಾಕ್ಷಾತ್ ಶಿವನಿಗೆ ಸಂಬಂಧಪಡುವಂಥದ್ದೇ, ವಿಷ್ಣುಗೆ ಸಂಬಂಧಪಡುವಂತಹ, ಲಕ್ಷ್ಮಿಗೆ ಸಂಬಂಧಪಡುವಂತಹ, ಗಣಪತಿಗೆ ಸಂಬಂಧಪಡುವಂತಹ ಪ್ರತಿಯೊಂದು ವಿಧಾನ, ಯಾವ ಶಂಕು ತಂದಿರ್ತೀರ, ಯಾವ ಪೂಜೆ ಮಾಡಬೇಕು ಅನ್ನುವಂಥದ್ದು ತಿಳ್ಕೋಬೇಕು, ಗುರುವಿನ ಆಜ್ಞೆಯಿಂದ ತಿಳ್ಕೋಬೇಕು.
ಓಕೆ.
ತ ಕಳೆದಾದ ನಂತರ ಅದನ್ನು ಪರಿಪಾಲನೆ ಮಾಡಿದ್ರೆ ನಮಗೆ ಆ ಖುಷಿ, ಆ ಸಂತೋಷ, ಒಂದು ಎನರ್ಜಿ, ನಮ್ಮ ಏಕಾಂಗಿತನವನ್ನು ಸಂಪೂರ್ಣವಾಗಿ ನಾಶಪಡಿಸುವಂತಹ ಒಂದು ಪವರ್ ಎನರ್ಜಿ ಕೂಡ ಆ ಶಂಕುಗೆ ನಮಗೆ ಕನೆಕ್ಟ್ ಆಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.